ಎಲ್ಲ ಜನತೆಗೆ ನಾಳೆ ನಡೀತಕ್ಕಂಥ ಈ ದೇಶದ ಸುಲ್ತಾನ ಆಗಿರ್ತಕ್ಕಂಥ ಈ ದೇಶದ ಮಡೆಯಾದೆ ಪುರುಷೋತ್ತಮನಾಗಿರ್ತಕ್ಕಂಥ ಪ್ರಭು ರಾಮಚಂದ್ರರ ಒಂದು ಜನ್ಮದಿನ ಈ ನಾಡಿಗೆ ಅದ್ವೈತದ ತಳಹದಿಯನ್ನು ಕಟ್ಟಿಕೊಟ್ಟಿರ್ತಕ್ಕಂಥ ಸಿದ್ಧಾರೂಢರ ಜನ್ಮ ಇರ್ತಕ್ಕಂಥ ದಿನ ಈ ದಿನವನ್ನು ನಾವೆಲ್ಲ ಭಕ್ತರು ಮತ್ತು ನಮ್ಮ ಶಾಲೆಯ ವಿದ್ಯಾರ್ಥಿಗಳ ಒಳಗೊಂಡು ನಾವು ಎಲ್ಲಿಗೆ ಅಂತ ಕೇಳಿದ್ರೆ ಈ ಕೃಷ್ಣಾನದ ತಟಾಕವಾಗಿರ್ತಕ್ಕಂಥ ದರೂರು ಮತ್ತು ಮಲ್ಯಾಳ ಮಧ್ಯದಲ್ಲಿರ್ತಕ್ಕಂಥ ನದಿಯಲ್ಲಿ ಬಂದು ಈ ನದಿಯನ್ನು ಸ್ವಚ್ಛ ಮಾಡ್ತಕ್ಕಂಥ ಕಾರ್ಯ ಕೈಕೊಂಡಿದ್ದೀವಿ ನಾನು ನಾಡಿನ ಜನತೆಗೆ ಇಷ್ಟೇ ಹೇಳಕ್ಕೆ ಬಯಸ್ತಾ ಇದ್ದೀನಿ ನಾವು ಸ್ವಚ್ಛತೆ ಅಂತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಇವತ್ತು ಪ್ರಕೃತಿ ನಾಶ ನಾನು ನಾವು ಇರ್ತಕ್ಕಂಥ ಪಶಾಕ್ತನ ಅನುಭವಿಸ್ತಾ ಇದ್ದೀನಿ ಅದಕ್ಕೆ ಇವತ್ತು ನೋಡ್ರಿ ಆಹಾಕಾರವಾಗಿರ್ತಕ್ಕಂಥ ಬೇಸಿಗೆ ಎಷ್ಟು ಏನು ಬಹುತೇಕ ನಲ್ವತ್ತು ಡಿಗ್ರಿ ಹೆಚ್ಚುವುದಿರ್ತಕ್ಕಂಥದ್ದು ಕಾರಣ ಏನು ಅಂತ ಕೇಳಿದ್ರೆ ನಾವು ಇರ್ತಕ್ಕಂಥ ಮರಗಳನ್ನು ನಾಶ ಮಾಡಿಬಿಟ್ಟು ಪ್ರಕೃತಿಯನ್ನೆಲ್ಲ ಹುಲ್ಸು ಮಾಡಿಬಿಟ್ಟಿರ್ತಕ್ಕಂಥದ್ದು ಯಾರು ನೀರನ್ನು ಮಿತವಾಗಿ ಬಳಸ್ತಕ್ಕಂಥ ಆಲೋಚನೆಗೆ ನಾವು ಯಾರು ಇದ್ದೀವಿ ಆವತ್ತು ಐವತ್ತು ನೂರು ಫುಟ್ದಾಗ ಬೋರು ನೀರು ಬರ್ತಿದ್ವಿ ಇವತ್ತು ಸಾವಿರ ಕೋಟಿ ಆಳು ಹೊಡೆದ್ರು ಕೂಡ ನೀರು ಬರಲಿಕ್ಕೆ ತಯಾರಿಲ್ಲ ಕಾರಣ ಏನು ಅಂತ ಕೇಳಿದ್ರೆ ನಾವೆಲ್ಲ ನೀರನ್ನು ಸರಿಯಾಗಿ ಬಳಸ್ಕೊಳ್ಳಿಲ್ಲ ಮತ್ತು ನೀರನ್ನು ಇಂಗುವಂಥ ವ್ಯವಸ್ಥೆಗೆ ನಾವು ತೆಗೆದುಕೊಳ್ಳಿ ಆ ಒಂದು ವ್ಯವಸ್ಥೆ ಒಳಗೆ ಇವತ್ತು ದೇಶದ ಪರಿಸ್ಥಿತಿ ಏನಾಗಿತ್ತು ಅಂತ ಕೇಳಿದ್ರೆ ಬರಗಾಲದ ತತ್ತರ ಒಳಗೊಳಗೊಂದು ವ್ಯವಸ್ಥೆ ಒಳಗೆ ನಾವು ಪ್ರಸಂಗ ಪ್ರಸಂಗದಲ್ಲಿ ನಾಡಿನ ಜನತೆಗೆ ನಾನು ಇಷ್ಟ ಅತ್ಯಂತ ಕಳಕಳಿವಿನ ಹೇಳ್ತಾ ಇದ್ದೀನಿ ಮನೆಗೊಂದು ಮರವನ್ನು ನೆಡಬೇಕು ನಾವು ನೀರನ್ನು ಮಿತವಾಗಿ ಬಳಸಬೇಕು ನಮ್ಮ ಮಗುವನ್ನು ಯಾವ ರೀತಿ ಆ ಒಂದು ಮುಂದಿನ ವಾರಸದಾರ ಅಂತಕ್ಕಂಥ ನಮ್ಮ ಕುಲದೀಪಾತರು ಕೂಡ ಎಷ್ಟು ಪ್ರಾಮುಖ್ಯತೆಯನ್ನು ಮದುವೆ ಕೊಟ್ಟು ಬೆಳೆಸ್ತೀವೋ ಅದೇ ಪ್ರಾಮುಖ್ಯತೆಯನ್ನು ಮರಕು ಕೊಟ್ಟ ಒಂದು ಸಸ್ಯನ್ನು ಬೆಳೆಸಿದ್ರೆ ಮಾತ್ರ ಈ ದೇಶದ ಒಂದು ಪ್ರಕೃತಿಯನ್ನು ದೇಶದ ಶಾಶ್ವತೆಯನ್ನು ಕಾಪಾಡಲಿಕ್ಕೆ ಸಾಧ್ಯದ ಮತ್ತು ಬರ್ತಕ್ಕಂಥ ಬೆಂಬಲ ಇನ್ನೂ ಕೂಡ ನೀರಿನ ಇದೇ ಪರಿಸ್ಥಿತಿ ಹೋದರೆ ನೀರಿನ ಪರಿಸ್ಥಿತಿ ಭಾಳ ಗಂಭೀರ ಪರಿಸ್ಥಿತಿ ಅನುಭವಿಸ್ತಕ್ಕಂಥದ್ದು ನಾವು ಹೇಳ್ತೀವಿ ಭೂಮಿ ಒಂದು ಮಟ್ಟದಲ್ಲಿ ಮೂರು ಪಟ್ಟು ನೀರಿದೆ ಆದರೆ ಮನುಷ್ಯನಿಗೆ ಬಳಸಲಿಕ್ಕೆ ಬರಬೇಕಾಗಿರ್ತಕ್ಕಂಥ ನೀರಿನ ಕೊರತೆ ಭಾಳ ಇರ್ತಕ್ಕಂಥದ್ದು ಅದಕ್ಕೆ ನಾಡಿನ ಜನತೆ ಎಲ್ಲರನ್ನೇ ನಾನು ಅತ್ಯಂತ ಕಳಕಳುವಿನಲ್ಲಿ ತಿಳ್ಕೊಳ್ತಾ ಇದ್ದೀನಿ ಅತ್ಯಂತ ಮಿತವಾಗಿ ಬಳಸ್ತಕ್ಕಂಥದ್ದು ನೀರನ್ನು ಎಲ್ಲಿ ಕೂಡ ವ್ಯರ್ಥ ಹಾಳು ಮಾಡಲಾರದು ನೀರು ಪುಣ್ಯ ಪರಿಸರ ಅನುಕೂಲಕ್ಕೆ ಜಲವೇ ತಾಯಿಯಲ್ಲದಂತಕ್ಕಂಥ ಮಾತನ್ನು ಕಲಕರು ಕೂಡ ಹೇಳ್ಕೊಂಡು ಬಂದಿರತಕ್ಕಂಥದ್ದು ಅಂಥ ಜಲವನ್ನು ನಾವೆಲ್ಲ ಜವಾಬ್ದಾರಿತವಾಗಿರ್ತಕ್ಕಂಥದ್ದು ನಾವು ಅತ್ಯಂತ ಮಿತವಾಗಿ ಬಳಸಿಕೊಂಡು ನೀರನ್ನು ಉಳಿಸ್ಕೊಂಡು ಹೋಗಿರ್ತಕ್ಕಂಥ ಕೆಲಸ ನಮ್ಮದಾಗಬೇಕು ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ರಾಮನವಮಿ ಕೃಪ್ತವಾಗಿ ಈ ನಾಡಿನ ಜನತೆಗೆ ನಾನು ಅತ್ಯಂತ ಮನವಿ ಒಂದು ವಿನಂತಿ ಪೂರ್ವಕವಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಅದರ ಜೊತೆಯಾಗಿ ಮುಂದೆ ಬರ್ತಕ್ಕಂಥ ಜೂನ್ ತಿಂಗಳಲ್ಲಿ ಪ್ರತಿಯೊಬ್ಬರೂ ಒಂದು ಕಂಕ ಒಂದು ಪ್ರತಿಜ್ಞೆಯನ್ನು ಮಾಡಿ ನಾವು ಮನೆಗೊಂದು ಐದು ಮರಗಳಿಂದ ನೆಚ್ಚನೆ ನಡ್ತಿರಂತಕ್ಕಂಥದ್ದನ್ನು ಪ್ರಕೃತಿ ಓದಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಿರತಕ್ಕಂಥದ್ದು ಪ್ರತಿಜ್ಞೆ ಮಾಡಿದಾಗ ನಾವೆಲ್ಲರ ಜವಾಬ್ದಾರಿ ಅಂತಕ್ಕಂಥದ್ದು ಕೂಡ ಯಾರೂ ಮಾಡಿಬಾರ್ದು ಮಾಡ್ತಾರೆ ಬಿಡಪ್ಪ ಯಾರು ಅಂತಾರೆ ನಾಳೆ ಏನಾಗ್ತದೆ ನಮ್ಮ ಊರಿಗೆ ಬಂದಾಗ ನಮ್ಮ ಮನೆಗೆ ಬಂದಿಲ್ಲ ನನ್ನ ಮನೆಗೆ ಬಂದಾಗ ನನಗೆ ಬಂದಿಲ್ಲ ಅಂತಕ್ಕಂಥ ಪರಿಸ್ಥಿತಿ ಬರೋದು ಎಲ್ಲರಿಗೆ ಬಂದಿರತಕ್ಕಂಥ ಕಷ್ಟ ಅದನ್ನು ನಾನು ಕೂಡ ಒಗ್ಲು ಅಂತಕ್ಕಂಥ ಅರಿತುಕೊಂಡು ಈ ಮುಂದಿನ ಪೀಳಿಗೆಗೆ ನಾವು ಜನರನ್ನು ಪ್ರಕೃತಿಯನ್ನು ನಿಸರ್ಗವನ್ನು ಅತ್ಯಂತ ವ್ಯವಸ್ಥಿತವಾಗಿ ಕಾಪಾಡಿಕೊಂಡು ಹೋಗ್ತಕ್ಕಂಥ ನಮ್ಮ ಜವಾಬ್ದಾರಿ ಐತೆ ಅದಕ್ಕೆ ನಾಡಿನ ಎಲ್ಲ ಪೂಜ್ಯ ರೈತ ಬಾಂಧವರು ಇರ್ಬೋದು ನೀರನ್ನು ಬಳಸ್ತಕ್ಕಂಥ ಎಲ್ಲ ನಾಗರಿಕ ಇರ್ಬೋದು ಮಿತವಾಗಿ ನೀರನ್ನು ಬಳಸಿ ಮತ್ತು ಮಳೆಗಾಲದಲ್ಲಿ ಹರಿದು ಹೋಗ್ತಕ್ಕಂಥ ನೀರನ್ನು ಭೂಮಿಯಲ್ಲಿ ಎಂಗತಕ್ಕಂಥ ವ್ಯವಸ್ಥೆ ಮಾಡಿದಾಗ ಮಾತ್ರ ಈ ಜನದೇವತೆಯನ್ನು ಅಥವಾ ಒಂದು ನೆಲ ನೀರನ್ನು ಮಿತವಾಗಿ ಬಳಸಿಕೊಂಡು ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಎಲ್ಲ ಬಹುತೇಕ ಪುಣ್ಯಾತ್ಮನ ನೀರಿಲ್ಲದ್ರೆ ಯಾವ ಜೀವಿನೂ ಕೂಡ ಬದುಕಲಿಕ್ಕೆ ಇಲ್ಲ ಎಲ್ಲದಕ್ಕೂ ಮುಖ್ಯವಾಗಿರ್ತಕ್ಕಂಥ ನೀರು ಅಂಥ ಜಲದೇವತೆಯನ್ನು ಅತ್ಯಂತ ಪೂಜನೆಯ ಭಾವದಿಂದ ನಾವೆಲ್ಲ ಕಾಪಾಡ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಶ್ರೀಮಠದ ತಿಂ ಅಮರೇಶ್ವರ ಪೂಜಲು ವಿನಂತಿ ಪೂರ್ವಕ ಕೇಳ್ಬೋದು